ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಸಂಕೇಶ್ವರ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಈ ಪೇಟೆ ಪ್ರತಿ ಶುಕ್ರವಾರ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಭರ್ಜರಿಯಾಗಿ ಸಾಗ್ತೈತಿ. ಮತ್ತು ಇಲ್ಲಿ ಸುತ್ತಮುತ್ತಲಿನ ತಾಲೂಕಿನ ರೈತರು ಮತ್ತು ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ರೈತರು ತಮ್ಮ ಎತ್ತುಗಳ ವ್ಯಾಪಾರವನ್ನು ಇಲ್ಲಿ ಮಾಡ್ತಾರೆ. ಇದೊಂದು ಬೆಳಗಾವಿ ಜಿಲ್ಲೆಯೊಳಗೆ ಅತ್ಯಂತ ದೊಡ್ಡ ಪೇಟೆಗಳಲ್ಲಿ ಒಂದು ಅನ್ಬೋದು. ಇವತ್ತು ಯಾವ್ಯಾವ ಎತ್ತುಗಳು ಕುಡಿಯವ ಮತ್ತು ಅವುಗಳ ರೇಟು ಇತ್ಯಾದಿಗಳ ಒಂದು ಚಿತ್ರಣವನ್ನು ನಾನು ಈ ವಿಡಿಯೋದೊಳಗೆ ತಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇನ್ನೊಂದು ನಮ್ಮೆಲ್ಲ ವೀಕ್ಷಕ ಬಂಧುಗಳಲ್ಲಿ ಒಂದು ವಿಶೇಷವಾದ ವಿನಂತಿ ಏನಪ್ಪ ಅಂದ್ರೆ, ನಾನು ಈ ವಿಡಿಯೋದೊಳಗೆ ಕೇವಲ ಇವತ್ತಿನ ಒಂದು ಪೇಟೆಯ ಒಂದು ಚಿತ್ರಣವನ್ನು ಮಾತ್ರ ತರ್ತೀನಿ. ಇದನ್ನು ಆಧರಿಸಿ ತಾವು ಯಾವುದೇ ಥರದ ವ್ಯಾಪಾರಗಳನ್ನು ಮಾಡೋರಿದ್ದರೆ ತಾವು ಸ್ವತಃ ವ್ಯಾಪಾರಸ್ಥರಿಗೆ ಅಥವಾ ಅಲ್ಲಿ ರೈತರಿಗೆ ಭೇಟಿ ಕೊಟ್ಟು ನಿಮ್ಮ ಅನುಭವದ ಆಧಾರದ ಮೇಲೆ ರೇ ತಾವು ವ್ಯಾಪಾರವನ್ನು ಮಾಡಬೇಕು. ಇದು ಕೇವಲ ತಮಗೆ ಮಾಹಿತಿಗಾಗಿ ಮಾತ್ರ. ಮತ್ತು ಇದನ್ನು ಆಧರಿಸಿ ತಾವು ಮಾಡುವ ಯಾವುದೇ ರೀತಿಯ ವ್ಯಾಪಾರದಲ್ಲಿ ಆಗುವ ಲಾಭ ನಷ್ಟಕ್ಕೆ ನಾವಾಗಲಿ ನಮ್ಮ ಚಾನಲ್ ಆಗಲಿ ಯಾವುದೇ ರೀತಿಯ ಹೊಣೆಗಾರಿಕೆಯನ್ನು ನಾವು ಹೊರೋದಿಲ್ಲ. ಆಯಿತು ಸ್ನೇಹಿತರೆ, ವಿಡಿಯೋನ ಆರಂಭ ಮಾಡೋಣ. ನಮಸ್ಕಾರ ಕಾಕ. ಕಾಕ ನಮಸ್ಕಾರ ರೀ. ನಮಸ್ಕಾರ ಕಾಕ.
ಹಾಂ, ನಮಸ್ಕಾರ.
ಯಾವ್ರಿ ಕಾಕ?
ಮುತ್ತರಾಮಟ್ಟಿಯವ್ರು.
ಹೌದ್ರಿ, ವ್ಯಾಪಾರಸ್ಥರು ಏನು ರೈತರ?
ಹ್ಞೂ. ಏ ರೈತರು.
ರೈತರ. ಇವ ನಿಮ್ಮನ್ನ ರೀ ಹೋರಿಗಳ್ರಿ?
ಹಾಂ, ನಮ್ಮನ್ನು. ಹಾಂ, ಎರಡೇಲಿ ಇದಾವೆ.
ಬಾಯಾಗ ಹೆಂಗದವ್ರಿ ಇವ? ಎರಡಲ್ ರೀ.
ಹಾಂ ಹಾಂ, ಎರಡು.
ಎರಡೂ ರೀ? ಇದು ಎಡಕ್ಕೈತ್ರ ಬಲಕ್ಕೈತೆ? ಇದು ನಾ ಹಿಡ್ದನ್ರಲ್ಲ ಈಗ.
ಇದು ಎಡಕ್ಕಿರ್ತೈತಿ.
ಎಡಕ್ಕೆ ರೀ.
ಹಾಂ, ಇದು ಬಲಕ್ಕಿರ್ತೈತಿ.
ಆಮೇಲೆ ಇದ್ರಿ ಬಲಕ್ಕೆ ರೀ.
ಹಾಂ,
ನೀವು ಇನ್ನೊಂಚೂರು ಆ ಕಡೆ ಹೊರಲ್ಲ ಎತ್ತುಗಳ ಊರುಗಳ ಕಡೆ.
ಹೌ ಹಾಂ, ಏನು ಕೇಳೋದಿಲ್ಲ.
ಐದತ್ತು ಏನಿಲ್ಲ ರೀ? ಐದತ್ತು ಏನಿಲ್ಲ ರೀ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಒಂದು ಐವತ್ತಾ?
ಒಂದು ಲಕ್ಷ ಐವತ್ತು ಸಾವಿರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ,
ಮೊಬೈಲ್ ನಂಬರ್ ಗೊತ್ತೈತ್ರಿ?
ಯಾರು ನಮ್ಮದ?
ಹಾಂ ರೀ.
ಮೊಬೈಲ್ ಐತ್ಕರ ನಂಬರ್ ಗೊತ್ತಾಗೋದಿಲ್ಲ.
ಹಾಂ, ಪುಟೇನಿಂದ ಗೊತ್ತೈತಿ ಹೇಳಪ್ಪ. ಹೇಳ್ರಿ ಸರ್.
ಏ
ಏನು ಹೇಳ್ರಿ ಸರ್?
ಹಾಂ
Eight one zero five zero five six seven eight three.
ಹಾಂ, hello
ಬರೋಬ್ಬರ. Thank you.
ಹಾಂ, ಹೇಳ.
ಇದು ಒಂದೇ ಜೋಡಿ ಅದಾವ್ರಿ ಕಾಕ?
ಹಾಂ, ಹೇಳ.
ಒಂದೇ ಜೋಡಿ ಏನು? ಹಾಂ ಹಾಂ.
ಸಂಜು ಕರಿಯತನ ಸಂಕೇಶ್ವರ ಹಾಕಿದ್ದಾನಂತ ಸಂಜು.
ಬುತ್ರಾಮನಟ್ಟಿ ಅಂದಿರಲ್ಲ ನಾ, ಸಮಾಧಾನ ಅದಾವ್ರಿ.
ಹಾಂ, ಎತ್ಕೊಂಡು ಬಿಟ್ಟಿಲ್ಲ.
ಎತ್ತರಕ್ಕೆ ಎಷ್ಟು ಇರ್ಬೋದ ನೀವು?
ಛಾ
ಆರೂವರೆಗೆ ಏನ್ರಿ? Okay, thank you. ಸ್ನೇಹಿತರೆ, ಇವಕ್ಕೆ ಇವರು ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ತಾರಂತ. ಅವ್ರಿಗೆ ಕನ್ನಡ ಬರೋದಿಲ್ಲ ಅನ್ನತ್ತಾರೆ.
ಭಯ ನಮಸ್ತೆ.
ನಮಸ್ತೆ.
ನಮಸ್ಕಾರ ಭಯ್ಯ.
ಹಾ.
ಭಯ್ಯ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
कुठला गाव जी?
ಊರ गाव कुठलं?
अडकूर.
अडकूर.
अडकूर. किधर आते हो?
चंदगड तालुका.
चंदगढ़ तालुका. अच्छा, अ, वो अ, दांत में कैसा है जी?
दाताला कसे आहेत?
ह्यो एक शिल्लक आहे, ह्यो संपावला आहे.
हा, एक कड दातावर आहे आणि ते
संपवला. हाँ हाँ रेट क्या बोलते जी?
रेट
एक
क्या सांगते?
दर काय?
एकतीस.
एक
एक तीस देने का जी?
ते मागे हे करा की.
अच्छा, व्यापार है।
किती वाजे कितीपर्यंत देणार तुम्ही?
तुम्ही सांगा ना.
अच्छा.
वर पाच.
अच्छा, हाँ, नंबर बोलिए.
Number, phone number.
न त्यांचा का तिचा.
अच्छा, thank you. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಿ?
ಕಸ್ಗೊಂಟಿ.
ಕಸ್ಗಾನಟ್ಟಿ ರೀ. ಇಲ್ಲಿಂದ ಎಷ್ಟು ದೂರ ಆಗುತ್ತಣ್ಣ?
ಇಲ್ಲಿಂದ್ರ ಒಂದು ನಾಲ್ಕೈದು.
ವ್ಯಾಪಾರಸ್ಥರಣ್ಣ?
ಹಾಂ, ಹದಿನೈದು.
ಹದಿನೈದು ಕಿಲೋಮೀಟ್ರ್ ಆಗುತ್ತೆ ರೀ. ಹಾಂ ಹಾಂ ಇದು ಹೋರಿ ಎಷ್ಟು ತಿಂಗಳದೈತ್ರಿ ಅದು?
ಇದೊಂದು ಆರು ಏಳು ತಿಂಗಳು ಐತ್ರಿ.
ಆರು ಏಳು ತಿಂಗಳದ್ರಿ. ಒಂದೈತ್ರಿ ಇದು?
ಹಾಂ, ಒಂದೈತ್ರಿ.
ಹಾಂ ಹಾಂ ಇಲ್ಲಿ ಇಲ್ಲಿ ಬರ್ರಿ ಅಣ್ಣ. ಅಣ್ಣ ಇಲ್ಲೇ ಬರ್ರಿ.
ರೇಟ್ ರೇಟ್ ಹೇಳ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಕಿಮ್ಮತ್ತು ಮೂವತ್ತೈದು.
ಕೊಡೋದ್ರಿ?
ಬೇಡೋದ್ಲ.
ಬೇಡೋದ್ರಿ. ವ್ಯವಹಾರಕ್ಕೆ ನಿಂತ ಮೇಲೆ ರೀ.
ಹಾಂ.
ಏನು ಮೂವತ್ತರ ಮುಂದ್ರೋ ಸ್ವಲ್ಪ ಮೂವತ್ತರಕ್ಕೆ ಮುಖ ಹಾಕೈತ್ರೋ?
ಹಾಂ ರೀ.
ಹಾಂ, ಒಟ್ಟು ಮೂವತ್ತರ ಮುಂದೆ ರೀ ವ್ಯವಹಾರ. ಹಾಂ ಹಾಂ ಎಷ್ಟು ತಂದಿರಿ ಇವತ್ತು ಹೊರ್ಗಳ?
ಒಂದು ಎಂಟು ಏಳು ತಂದವು.
ಎಂಟು ರೀ. ಎಷ್ಟು ವ್ಯಾಪಾರ ಅದಾವ್ರಿ ಈಗ?
ಈಗಿನ ಒಂದು ಎರಡು ಮೂರು ಕೊಟ್ಟವು.
ಎರಡು ಮೂರು ಕೊಟ್ಟೇರಿ. ಇದು ಎಷ್ಟು ತಿಂಗಳದ ಐತ್ರಿ ಅದು?
ಇದೊಂದು ಐದು ತಿಂಗಳು ಐತ್ರಿ.
ಐದು ತಿಂಗಳದ್ರಿ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ರೀ ಇಪ್ಪತ್ತೈದು ರೀ.
ಕೊಡೋದ್ರಿ?
ಕೊಡೋದ್ರಿ ಇಪ್ಪತ್ತರಕ ಇಪ್ಪತ್ತೇಳು ರೂಪಾಯಿ ಕೊಡೋದ್ರಿ.
ಹಾಂ ಹಾಂ ಸುಳಿ ಸೂತ್ರ ಎಲ್ಲ ಬರೋಬ್ಬರ ಐತ್ರಿ?
ಎಲ್ಲ ಬರೋಬ್ಬರಿ ಐತ್ರಿ.
ಅದೇನು ಕೇಳತ್ತಾರೇನ್ರಿ ಈಗ?
ಹಾಂ, ಚಲ್ತಿ ವ್ಯಾಪಾರ ನಡೀತ್ರಿ.
ವ್ಯಾಪಾರ ನಡ್ದೈತ್ರಿ.
ಹಾಂ.
ಹಾಂ ಹಾಂ ಇದು ಎಷ್ಟು ತಿಂಗಳದೈತ್ರಿ ಅದು?
ಇದೊಂದು ಐದಾರು ತಿಂಗಳು ಐತ್ರಿ.
ಐದಾರು ತಿಂಗಳದ್ರಿ.
ಹಾಂ.
ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತು?
ಇದಕ್ಕೆ ಇಪ್ಪತ್ತು ಹೇಳ್ತಾರೆ.
ಇಪ್ಪತ್ತು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಕೊಡೋದ್ರಿ ಇದು ಹತ್ತು ಏಳು ರೂಪಾಯಿ ಕೊಡೋದ್ರಿ.
ಹತ್ತು ಸಾವಿರ ಎಡಬಲ ಕೊಡ್ತೀರಿ. ಹಾಂ ಹಾಂ ಆಮೇಲೆ ಅವ್ರಿ?
ಅವು ನಮ್ಮನ್ನ.
ಇವು ಜೋಡಿ ಅದಾವ್ರಿ?
ಹಾಂ, ಜೋಡಿದಾರಿ.
ಎಷ್ಟು ತಿಂಗಳ ಕರ ರೀ ಇವು?
ಇವು ಒಂದು ಏಳೆಂಟು ತಿಂಗಳು ಕರ ಅದಾರ.
ಏಳೆಂಟು ತಿಂಗಳದು ರೀ.
ಹಾಂ ರೀ.
ಹಾಂ ಹಾಂ ಇವಕ್ಕೇನು ಹೇಳ್ತೀರಿ?
ಇವಕ್ಕೆ ರೀ ನಲ್ವತ್ತೈದು ಹೇಳ್ತಾರೆ.
ನಲ್ವತ್ತೈದು ಸಾವಿರ ರೀ.
ಹಾಂ ರೀ.
ಜೋಡಿಗೆ ಕೊಡೋದ್ರಿ?
ಬೀಳದ್ಲ ರೀ.
ಬೇಡೋದೇನ್ರಿ? ತಮ್ದಷ್ಟು ನಂಬರ್ ರೀ?
Eight nine ಫೋರ್ ನೈನ್ ಸಿಕ್ಸ್ ಸೆವೆನ್ ಜೀರೋ ಸೆವೆನ್ eight nine.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you. ನಮ್ಮ ಮತ್ತೆ ಯಾವ್ದವ್ರಿ ಇವು ನಿಮ್ಮನ್ನ?
ಅಲ್ಲಿ ಲಾಸ್ಟ್ ಒಂದು ಇಕ್ರ.
ಲಾಸ್ಟ್ ರೀ ಇವು?
ಇವು ಅಲ್ಲಿ ಅವು ಬಿಡೋಣ. ಏ ಪಕ್ಕೋ ಎಲ್ಲ.
ಇವು ಹಲ್ಲ ಚವನ?
ಅಣ್ಣ.
ಇನ್ನೂ ಇಲ್ಲ ರೀ.
ಹಾಂ.
ಎಷ್ಟು ಒಂದು ದೀಡ್ ಎರಡು ವರ್ಷದ ಕರ ರೀ?
ಹಾಂ ರೀ.
ಹೆಚ್ಚದವ್ರ?
ಆಟ ಆಟ.
ಹಾಂ, ಕೊಳಗಟ್ಟೆರಣ್ಣ?
ಹಾಂ, ಕೊಳಕೈಟಾರ.
ಯಾವ ಕೆಲಸನ?
ಇದು ನೇಗಿಲ, ಕಬ್ಬಿನ.
ಎಲ್ಲ ರೀ, ಸಣ್ಣ ಪುಟ್ಟ ಕೆಲಸ ಎಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಅರವತ್ತೆರಡು.
ಅರವತ್ತೆರಡು ಸಾವಿರ ರೀ. ಕೊಡೋದ್ರಿ?
ಕೊಡೋದ್ರಿ ಐವತ್ತ ಐವತ್ತೈದು ಬಂದು ಕೊಡೋದ್ರಿ.
ಐವತ್ತೈದು ಸಾವಿರ ಎಡಬಲ ಬಂದ್ರೆ ಕೊಡ್ತೀರಿ. ಹಾಂ ಹಾಂ ಆಮೇಲೆ ಇವು ರೀ?
ಇವು ನಮ್ಮನ್ನ.
ಇವು ಎಷ್ಟು ತಿಂಗಳದ್ದು ಅದಾವ ರೀ?
ಇವೊಂದು ವರ್ಷದ ರೀ.
ಹಲ್ಲು ಹಚ್ಚಕ್ಕಿಲ್ಲ ರೀ?
ನಾಳೆ ಹಚ್ಚಿಲ್ಲ.
ಹಾಂ ಹಾಂ ಇವು ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ರೀ ಎಪ್ಪತ್ತು ಹೇಳ್ತಾರೆ.
ಎಪ್ಪತ್ತು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಇವು ಅರವತ್ತೈದಕ್ಕೆ ಬಂದು ಕೊಡೋದ್ರಿ.
ಅರವತ್ತೈದು ಸಾವಿರ ಎಡಬಲ ಬಂದ್ರೆ ಕೊಡ್ತಾರೆ. ಬರೋಬ್ಬರ. ನಂಬರ್ ಹೇಳಿರ್ಲೇನ ಇದೆ?
ಹಾಂ, ನಂಬರ್ ಇದೆ.
ಹಾಂ ಹಾಂ ಇವು ನಿಮ್ಮ ಓನರ್?
ಇವು ಇದು ನಮ್ಮ.
ಇದ್ರಿ ಇದು ಒಂದು ಐತೇನು ರೀ?
ಹಾಂ ರೀ. ಇದು ಒಂದು ಐತ್ರಿ.
ಎಷ್ಟು ತಿಂಗಳದ್ರಿ ಇದು?
ಇದೊಂದು ಏಳೆಂಟು ತಿಂಗಳು ಐತ್ರಿ.
ಏನು ಹೇಳಿರಿ ಕಿಮ್ಮತ್ತು?
ಇದಕ್ಕೆ ರೀ ಇಪ್ಪತ್ತೈದು ರೀ.
ಕೊಡೋದ್ರಿ?
ಇದು ಹದಿನಾರು ಹದಿನೇಳು ಬಂದು ಕೊಡೋದ್ರಿ.
ಹದಿನಾರು ಹದಿನೇಳು. ಇವು ರೀ?
ಅದು ನಮ್ದು ರೀ.
ಇದು ಒಂಟಿ ಐತ್ರಿ ಇದು? ಏನು ಜೋಡಿ ಅದಾವ್ರಿ ಇವೆರಡು ಜೋಡಿ ಏನ್ರಿ?
ಹಾಂ, ಒಂಟಿ ಜೋಡಿ ಅಲ್ರಿ ಒಂಟಿ.
ಹಾಂ ಹಾಂ. ಇವಕ್ಕೇನು ಹೇಳಿರಿ ಕಿಮ್ಮತ್ತನ?
ಇವಕ್ಕೆ ರೀ ಅರವತ್ತೈದು ರೀ.
ಹಾಂ, ಕೊಡೋದ್ರಿ?
ಕೊಡಿದ್ರಿ ಐವತ್ತೈದಕ್ಕೆ ಬಂದು ಕೊಡೋದು.
ಕೊಳಗಟ್ಟೆ ರೀ?
ಹಾಂ ರೀ.
ಸಣ್ಣ ಪುಟ್ಟ ಕೆಲಸ ಇಲ್ಲ ರೀ. ಹಾಂ ಹಾಂ. ಇದು ರೀ?
ಅದು ನಮ್ದು.
ಇದು ಎಷ್ಟು ತಿಂಗಳದ ಐತ್ರಿ ಅದು?
ಅದೊಂದು ವಾಸ ಐತಿ ರೀ.
ಒಂದು ವರ್ಷದ ಹಲ್ಲ ಹಚ್ಚಿಲ್ಲ ರೀ.
ಹಾಲು ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತರಕ್ಕೆ ಇಪ್ಪತ್ತೈದು ರೀ.
ಕೊಡೋದ್ರಿ?
ಅದು ಒಂದು ಇಪ್ಪತ್ತಕ್ಕೆ ಬಂದು ಕೊಡೋದು.
ಇನ್ನೊಮ್ಮೆ ನಂಬರ್ ಹೇಳ್ರಲ್ಲ ನೀವು.
Eight nine four nine six seven zero eight five nine.
ಹಾಂ, Okay, thank you. ನಮಸ್ಕಾರ ಅಣ್ಣ, ಯಾವ್ರಿ ಅಣ್ಣ?
ನಮಸ್ಕಾರ ರೀ. ಎಲ್ಲಿ ರೀ?
ಎಲ್ಲಿ ಮುನ್ನೋಳಿ ರೀ? ರೈತ್ರಣ್ಣ?
ಹಾಂ, ರೈತರು.
ಹಾಂ ಹಾಂ. ಬ್ಯಾಗ್ ಹೆಂಗದವ್ರಿ ಇವತ್ತು?
ಇವು ಬಾಯಿ ಮಾಡಿದವ್ರು.
ಎರಡೂ ರೀ. ಹಾಂ ಹಾಂ. ಎತ್ತರಕ್ಕೆ ಎಷ್ಟು ಅದಾವ ರೀ?
ಇವು ಆರು ಫುಟ್ದವ್ರು.
ಆರು ಫೂಟ್ ರೀ. ಈಗ ನಿಮ್ಮ ಸೈಡ್ದು ಐತ್ರಲ್ಲ, ಅದು ಎಡಕ್ಕೆ ಐತ್ರ ಬಲಕ್ಕೆ ಐತ?
ಬಲ್ಕ್ ಯಾವ ಈಗ ಹೆಂಗದಾವ ಹೆಂಗದಾವ.
ಹೌದೇನು ರೀ?
ಬಲ್ಕ್ ಐತಿ, ಬಲ್ಕ್ ಎರಡು
ಅಂದ್ರೆ ಅದು ಬಲಕರಲ್ಲ, ಇದು ನನ್ನ ಸೈಡ್ದು ಎಡಕ್ಕೆ ರೀ. ಹಾಂ ಹಾಂ. ಎರಡು ಹೆಗಲು ಹೋಗೋದಿಲ್ಲ ರೀ, ಹೋಗ್ತಾವೆ ರೀ.
ಹೋಗ್ತಾವ್ರಿ.
ಹಾಂ ಹಾಂ, ಬರೋಬ್ಬರ. ಕಿಮ್ಮತ್ತು ಏನು ಹೇಳಿರಣ್ಣ?
ಎರಡು ಎಂಬತ್ತೈದು,
ಎರಡು ಲಕ್ಷ ಎಂಬತ್ತು ಸಾವಿರ ರೀ. ಹಾಂ ಹಾಂ. ಸ್ನೇಹಿತರೆ, ಇವಕ್ಕೆ ಇವರು ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಾರೆ. ಈ ಕಡೆ ಹೊಳ್ರಿ ಅಣ್ಣ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಎರಡು ಅರವತ್ತು ಬಂದ್ರೆ ಕೊಡೋದು
ಎರಡು ಲಕ್ಷ ಅರವತ್ತು ಸಾವಿರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಕೊಡೋದು.
ನಂಬರ್ ಅಷ್ಟು ಹೇಳ್ರಲ್ಲ ನಿಮ್ದು.
Nine double eight zero nine four one two double zero zero.
ಹಾಂ ರೀ, ಹಾಂ ರೀ, ಹಾಂ ರೀ. Two double zero. Okay, thank you ರೀ. ಮತ್ತೆ ಯಾವ್ದವ್ರಣ್ಣ ನಿಮ್ಮೂರು ರೀ?
ಮತ್ತೆ ಆ ಕಡೆ ಅದಾವ್ರಿ.
आईला पाटलाची बैल व्हॉट्सअपला चालल्यात म्हणजे.
ಸೌಕ ಹಾಂ ರೀ, ಬಂದೀವ್ರಿ. ನಮಸ್ಕಾರ ಸೌಕಾರ. ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಸೌಕಾರ?
ಮುರುಗುಡ
ಮುರುಗೋಡ್ರಿ. ಎಲ್ಲಿ ಬಂತ್ರಿ ಅದು?
ಸಂಕೇಶ್ವರ.
ಸಂಕೇಶ್ವರ ತಾಲೂಕು, ಸ ಹುಕ್ಕೇರಿ ತಾಲೂಕು ರೀ. ಹಾಂ. ಇವು ಬ್ಯಾಗ್ ಹೆಂಗದವ್ರಿ ಎತ್ಕೊಳ?
ಬಾಯ್ ಮಾಡಿದಾವು, ಎರಡು ಮಾಡಿ ಮಾಡಿದಾವು.
ಎರಡೂ ರೀ? ಹಾಂ ಹಾಂ. ಸಮಾಧಾನ ಅದಾವ ರೀ?
ಸಮಾಧಾನ ಇದಾವು.
ಐವತ್ತು ಏನಿಲ್ಲ ರೀ.
ಇಲ್ಲ,
ಹಾಂ ಹಾಂ. ಎತ್ತರಕ್ಕೆ ಎಷ್ಟು ಅದಾವ ರೀ? ಎತ್ತರಕ್ಕೆ ರೀ
ಒಂದು ಹತ್ತು
ಕಿಮ್ಮತ್ತು ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಿ. ಕೊಡೋದ್ರಿ ಸೌಕರ?
ತೊಂಬತ್ತೈದು ಬಂದ್ರೂ ಕೊಡೋದು.
ತೊಂಬತ್ತೈದು ಸಾವಿರ ಎಡಬಲ ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ ಸೌಕರ್.
ನಮ್ಮ ನನ್ನ ಮಾಲಕನು
ಹಾಂ ರೀ. ನಿಮ್ದು ಹೇಳ್ರಿ.
ತೊಂಬತ್ತ ಜೀರೋ ಏಳು ಐದು ಏಳು ಆರು
ತೊಂಬತ್ತು ಜೀರೋ ಏಳು ಐದು ಏಳು ಆರು
ಏಳು ಎಂಟು.
ಏಳು ಎಂಟು. ಓಕೆ ರೀ.
ಅಲ್ಲಿ ತಪ್ಪೈತ್ರಿ ನಂಬರ್, ನಂಬರ್ ತಪ್ಪೈತ್ರಿ.
ಮಾಲಕರು ಇಲ್ಲೇ ಅದಾರೇನು ರೀ?
ಏಳು ಎಂಟು ಒಂಬತ್ತ
ಇನ್ನೊಮ್ಮೆ ಹೇಳ್ರಿ ಪೂರ್ತಿಯಾಗಿ.
ಎಲ್ಲಾನು ಹೇಳಿ.
ಹಾಂ,
ಒಂದು ಒಂಬತ್ತು ಜೀರೋ
ಒಂಬತ್ತು ಜೀರೋ
ಏಳು ಐದು ಏಳು ಆರು ಏಳು ಒಂಬತ್ತು ಡಬಲ್ ಎಂಟು
ಏಳು ಐದು ಏಳು ಆರು ಏಳು ಒಂಬತ್ತು ಡಬಲ್ ಎಂಟು. ಸರಿ ಆತಲ್ಲ. ಹಾಂ ಹಾಂ, ಮಾಲಕರು ಇಲ್ಲಿ ಅದಾರ ಅಲ್ರಿ ಅಣ್ಣಗಳ? ಇವ್ರಲ್ರಿ ಸಾವ್ಕಾರ?
ಇದೆ.
ಹಾಂ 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 ಹಾಂ, ಇವು ನಿಮ್ಮವನ ರೀ?
ನಮ್ಮನ್ನು ಅವ ಹೇಳ್ತಾ ತಗ.
ಬರಲಿ ಇಲ್ಲಿ ಎಷ್ಟು ಹೇಳ್ತಾರೆ ರೀ.
बाजार दिखाता है.
ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ ಸಾವ್ಕಾರ?
ಬಾಡವಾಡಿ.
ಬಾಡ್ವಡಿ ರೀ.
ಹಾಂ, ಇಲ್ಲಿ ಅಕ್ಕೋಡ ಆಡೋರು,
ಎಲ್ಲಿ ಬಂತ್ರಿ ಅದು? ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು.
ಹುಕ್ಕೇರಿ ತಾಲೂಕನ ರೀ. ಹಾಂ ಹಾಂ, ಇವು ಬಾಯಿ ಹೆಂಗದವ್ರಣ್ಣ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ ಎರಡೂ ರೀ. ಸಮಾಧಾನ ಅದಾವ್ರಲ್ಲ?
ಹಾಂ, ಸಮಾಧಾನ ಅದಾವ.
ಹಾಂ ಹಾಂ, ನೀವು ಹಿಡಿದಿದ್ದು ಎಡಕ್ಕೈತ್ರ ಬಲಕ್ಕೈತ?
ಇದು ಬಲಕ್ಕೈತಿ ರೀ.
ಬಲಕ್ಕೈತ್ರಿ. ಆ ಸೈಡ್ದು ಎಡಕ್ಕೈತೇನು ರೀ?
ಎರಡಕ್ಕೆ ಹೌದು ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕಾರ?
ಒಂದು ನಲ್ವತ್ತು ರೀ.
ಒಂದು ಲಕ್ಷ ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಒಂದು ನಲ್ವತ್ತು. ಹೌದು ರೀ.
ಹಾಂ ರೀ, ಒಂದು ಒಂದು ಸೆಕೆಂಡ್ ರೀ. ಕೊಡೋದ್ರಿ ಸೌಕಾರ?
ಒಂದು ಹತ್ತು ಬಂದ್ರೆ ಕೊಡೋದು ರೀ.
ಒಂದು ಲಕ್ಷ ಹತ್ತು ಸಾವಿರ ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ತಮ್ದಷ್ಟು ನಂಬರ್ ಹೇಳ್ರಲ್ಲ ಸೌಕಾರ.
ನಮ್ಮದು ರೀ ಎಂಟು ನಾಲ್ಕು ಎಂಟು ನಾಲ್ಕು ಒಂಬತ್ತು ಐದು
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ
ಎಂಟು ಆರು ನಾಲ್ಕು ಐದು ಮೂರು ಎರಡು ಎರಡು
ಹಾಂ ರೀ ಹಾಂ ರೀ ಮೂರು ಎರಡು. ಓಕೆ, thank you ರೀ. ಅವು ನಿಮ್ಮ ಓನರ್ ಅದು?
ಹೌದು ರೀ.
ಹಾಂ ಹಾಂ, ಇದು ಹೆಂಗೈತೆ ರೀ ಬ್ಯಾಗ್? ಒಂದು ಐತೇನು ರೀ ಅದು?
ಬಾಯ್ ಮಾಡಿದ್ರಿ ನಾವ್ಯಾಡು ಹೋರಿದವ್ರಿ.
ಇವು ರೀ, ಇವು ನಿಮ್ಮ ಓನರ್ ರೀ.
ಹ್ಞೂ ಏನ ಅಲ್ರಿ.
ಇವು ಹಲಚವೇನು ರೀ ಸೌಕಾರ? ಇನ್ನ ಇಲ್ಲ ರೀ, ನಡಿಲ್ಲ ಆತು ಹೊರಗಳ ಕಡೆ. ಕೊಳಗಟ್ಟೆ ರೀ.
ಕಡೆಯವ್ರಿ. ಹಾಂ,
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಸೌಕಾರ?
ತೊಂಬತ್ತು ರೀ.
ತೊಂಬತ್ತು ಸಾವಿರ ರೀ ಜೋಡಿಗೆ ರೀ.
ಹಾಂ
ಹಾಂ ಹಾಂ, ಒಂದು ಐದು ಫೂಟ್ ಅದಾವೇನು ರೀ ಸೌಕಾರ?
ಹಾಂ, ಐದು ಫುಟ್ದವ್ರಲ್ಲ.
ಹಾಂ ಹಾಂ, ಫೈನಲ್ ರೇಟ್ ಏನು ರೀ ಸೌ?
ಹಾಂ, ಎಪ್ಪತ್ತೈದು ಬಂದ್ರೆ ಕೊಡೋದು ರೀ.
ಎಪ್ಪತ್ತೈದು ಬಂದ್ರೆ ಕೊಡ್ತೀರಿ. ಓಕೆ ರೀ, ಇವೆರಡೇ ಜೋಡ ರೀ.
ಹಾಂ ರೀ.
ಓಕೆ, thank you ರೀ. ವ್ಯಾಪಾರ ಹಚ್ತೀರಿ?
ಹೌದು ರೀ.
ಹಾಂ ಹಾಂ, ನಮಸ್ಕಾರ. ಬರ್ರಿ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಿ ಅಣ್ಣ?
ಕಸ್ಗುನಟಿ.
ಕಸ್ಗಾನಟ್ ರೀ.
ಹಾಂ
ಹಾಂ ಹಾಂ, ಕಸ್ಗಾನಟ್ಟಿ ಅವರೆಲ್ಲ ಊರುಗಳು ವ್ಯಾಪಾರ ಮಾಡ್ತಾರೆ ಅಣ್ಣ?
ಹಾಂ, ವ್ಯಾಪಾರ ಮಾಡ್ತೀವಿ.
ಅಲ್ಲಿ ಒಬ್ರು ಸಿಕ್ಕಿದ್ರು, ಅವ್ರ ಕಡೆನೂ ಊರುಗಳಿದ್ದು. ನೀವು ವ್ಯಾಪಾರ ಹಚ್ತೀರ ಅಣ್ಣ?
ಹಾಂ, ವ್ಯಾಪಾರಸ್ಥ.
ಎಷ್ಟು ತಂದಿರಿ ಇವತ್ತ?
ಒಂದು ಹತ್ತು ಅದಾವೆ ರೀ, ಏಳು ಮಾರಿದೆವು.
ಹತ್ತು ತಂದಿದ್ರಿ.
ಹಾಂ ರೀ.
ಈಗ ಎಷ್ಟು ಮಾರ್ಯಾರಿ?
ಮೂರು ಕರ ಮಾರಿದೆವು.
ಮೂರು ರೀ.
ಹಾಂ ರೀ.
ಬರೋಬ್ಬರಿ. ಇವು ಜೋಡಿ ಅದಾವನ್ರಿ?
ಹಾಂ, ಜೋಡಿ ಅದಾವೆ.
ಎಷ್ಟು ತಿಂಗಳ ಕರ ಅದಾವ ರೀ?
ಇವು ಹನ್ನೊಂದು ತಿಂಗ್ಳದವು.
ಹನ್ನೊಂದು ತಿಂಗಳದವು ರೀ. ಕೊಳಗಟ್ಟೇರೇನು ರೀ?
ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ ರೀ. ಕಿಮ್ಮತ್ತು ರೀ?
ಕಿಮ್ಮತ್ತು ಅರವತ್ತೈದು ಹೇಳ್ತೇವೆ.
ಅರವತ್ತೈದು ಸಾವಿರ ರೀ ಜೋಡಿಗೆ ರೀ.
ಹಾಂ ಹಾಂ ರೀ.
ಕೊಡೋದ್ರಿ?
ಇವು ಫೈನಲ್ ಐವತ್ತೆರಡು ಬಂದ್ರೆ ಕೊಡೋದು.
ಐವತ್ತೆರಡು ಸಾವಿರ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ, ನಿಮ್ಮ ಕಡೆ ಕಾಯಂ ಕರುಗಳೇ ಇರ್ತಾವೆ ನನ್ನ?
ಹಾಂ, ಕರ್ಗಳು ಇರ್ತಾವೆ.
ಯಾರ ಫೋನ್ ಹಚ್ಚಿರ ಸ್ವಲ್ಪ ಅವ್ರಿಗೆ ವಾಟ್ಸಪ್ ಅದು ಇದು ಮಾಡ್ತೀರಿ?
ಮಾಡ್ತಾವೆ.
ಹಾಂ ಹಾಂ. ಮನೆಯೊಳಗೂ ಇರ್ತಾವ್ರಿ?
ಹಾಂ, ಮನ್ಯಾಗ ಇರ್ತಾವೆ.
ಯಾವ ಪೇಟೆಗೆ ಹೋಗ್ತೀರ ಅಣ್ಣ ನೀವು?
ಕಿತ್ತೂರ, ಬಾಗೇವಾಡಿ, ಯರಗಟ್ಟಿ, ಶಂಕಿ ರೀ.
ಹಾಂ ರೀ. ಹಾಂ ರೀ. ಇದು ಇದೊಂದು ರೀ. ಹಾಂ ಹಾಂ.
ಶನಿ ಆಯ್ತು.
ಇಲ್ಲಿಂದ ಕಸ್ಗಾನಟ್ಟಿ ಎಷ್ಟು ದೂರ ರೀ ಅದು?
ಹದಿಮೂರು ಕಿಲೋಮೀಟ್ರ್ ಆಯ್ತು.
ಹದಿಮೂರು ಕಿಲೋಮೀಟ್ರ್ ರೀ.
ಹಾಂ.
ಹಾಂ ಹಾಂ. ತಮ್ದಷ್ಟು ನಂಬರ್ ಅಣ್ಣ?
Six three six two seven nine zero one seven four.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಅವು ನಿಮ್ಮನವ್ರನ್ನ ಅಲ್ಲಿ ಎಷ್ಟು ನಡ್ರಿ ಆ ಸೈಡ್ ಅವ್ರೇನು?
ಅವು ನಮ್ಮನ್ನ.
ಇವು ಎಷ್ಟು ತಿಂಗಳದ್ದು ಅದಾವಣ್ಣ?
ಇವು ಒಂದು ವರ್ಷದವ್ರಿ.
ಒಂದು ವರ್ಷದ್ದು ರೀ.
ಹಾಂ.
ಹೋಗ್ತ ಮೇಲೆ ಅವ್ರ ಪಕ್ಕಕ್ಕೆ.
ಟೈಲ್ ತೆಗೆದ್ನ.
ಇವನ್ ಇವನ್ ಕೊಳಗಟ್ಟೆ ರೀ ನಾನು?
ಇವು ಚಕಡಿ ಹೊಡಿದವ್ರಿ.
ಚಕಡಿ ಉಡಿಯರಿ.
ಹಾಂ.
ಹೋಗ್ತಾವ್ರಿ, ಅಡ್ಡತ್ತು ಬೀಳೋದೇನಿಲ್ಲ ರೀ?
ಇಲ್ಲ ಇಲ್ಲ ರೀ, ಹೋತವ್ರಿ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೂ ಅರವತ್ತೈದು ರೀ.
ಅರವತ್ತೈದು ರೀ. ಕೊಡೋದ್ರಿ?
ಐವತ್ತು ಬಂದ್ರೆ ಕೊಡ್ತೀವಿ.
ಐವತ್ತು. ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವ್ರಿ?
ಎಲ್ಲ ಹಸನ್.
ಬರೋಬ್ಬರ. ಅವು ನಿಮ್ಮ ಹಿಂದಿನವ್ರು?
ಅವು ನಮ್ಮನ್ನ.
ಹಾಂ ಹಾಂ. ನಮಸ್ಕಾರ ಸರ್. ನಮಸ್ಕಾರ, ಆರಾಮದಿರಿ? ಇವು ಎಷ್ಟು ತಿಂಗಳದು ಅದಾವಣ್ಣ?
ಇವು ಒಂದು ವರ್ಷದವ್ರಿ.
ಒಂದು ವರ್ಷದ್ದು ರೀ.
ಹಾಂ ರೀ.
ಇವನ್ ಕೊಳಗಟ್ಟೆ ರೀ?
ಹಾಂ, ಇವು ಹೊಡಿದವ್ರಿ ಎಲ್ಲ ರೀ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
ಅರವತ್ತೈದು ರೀ.
ಅರವತ್ತೈದು ಸಾವಿರ ರೀ. ಕೊಡೋದ್ರಿ?
ಕೊಡೋದ ಐವತ್ತೈದು ಬಂದ್ರೆ ಕೊಡೋದು.
ಐವತ್ತೈದು ಬಂದ್ರೆ ಕೊಡ್ತೀರಿ.
ಹಾಂ.
ಹಾಂ ಹಾಂ. ಈಗ ಒಂದು ನಾಲ್ಕು ಮಾರ್ಯಾವನ್ ರೀ?
ಮೂರು ಮಾರಿದವ್ರಿ.
ಮೂರು ಮಾಡ್ಯಾವ್ರಿ. ಇವು ಮಾರಿದ್ವು ಏನು ರೀ ಇವ?
ಅವನು ಅವ್ನು ನಿಲ್ ಕಾಕ ನಿಲ್ಬೇಡ, ಬಾಜುಕ್ ನಿಲ್ಲ.
ಹಾಂ ಹಾಂ. ಹೌದೇನು ರೀ? ಯಾವ್ರಿ ಸೌಕರ? ಓ ರೀ, ಯಾವ್ರಿ?
ಹಿರಿ ಕೊಡಿ.
ಹಿರೇಕೊಡ್ರಿ. ಹಾಂ ಹಾಂ. ಇಪ್ಪತ್ನಾಲ್ಕು ಸಾವಿರ ರೀ. ಜೋಡಿಗೆ ರೀ? ಜೋಡಿಗೆ ಇಪ್ಪತ್ನಾಲ್ಕು ಸಾವಿರ ರೀ.
ಹಾಂ, ಜೋಡಿ ರೀ.
ಹಾಂ ಹಾಂ. ಎಷ್ಟು ತಿಂಗಳ ಕರ ಅದಾವ ರೀ ಇವ?
ಇವು ಏಳು ತಿಂಗ್ಳು ತಿಂಗಳು ಅದಾವ ರೀ.
ಹಾಂ ಹಾಂ. ಬರೋಬ್ಬರ.
ಕರ ಚಲೋ ಅದಾವ ರೀ.
ಚಲೋ ಅದಾವ ರೀ. ಜಾತಿಲಿ ಅದಾವನ್ ರೀ?
ಹಾಂ.
ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವಣ್ಣ?
ಹಾಂ, ಎಲ್ಲ ಹಸನ್ ಅದಾವ.
ಹಾಂ ಹಾಂ. ಅದು ನಿಮ್ದು ಅಲ್ಲೇನು ರೀ ಅಣ್ಣ?
ಅದು ನಮ್ದು.
ಅಲ್ಲ. ಓಕೆ, thank you ಅಣ್ಣ ರೀ.
ಹಾಂ, ಆಯ್ತು.
Thank you. ನಮಸ್ಕಾರ ಕಾಕ. कुठला गावचे?
नमस्कार, नंद्याळ, कापशी नंद्याळ.
कापशी नंद्याळ.
हां.
हाँ हाँ. ये जोड़ी है?
एक आहे.
एक ही है?
एक आहे.
हाँ हाँ. वो आपका नहीं है?
हां, आपलाच आहे ते.
हाँ हाँ. अच्छा, ये दांत में कैसा है जी?
याचं
दोन दांत.
दोन जात आहे, चार आहे.
हाँ हाँ. ये लेफ्ट है या राइट है? एड़क दाहिना है या बाहिना है जी? दोनों दोनों साइड चलते हैं.
हां.
हाँ हाँ. कीमत क्या सांगा जी?
याचे नव्वद हजार सांगले.
नव्वद. देने का जी? देने का?
देण्या का ते सत्तर आला तर द्यायचं.
सत्तर हज़ार के ऊपर.
हां.
अच्छा, आपका नंबर जी?
नंबर न
मालूम नहीं जी. अच्छा, Thank you.
नमस्कार अण्णा.
चालतंय काय?
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ಬಸಾಪುರ.
ಬಸಾಪುರ ರೀ.
ಹಾಂ ರೀ.
ಹಾಂ ಹಾಂ, ರೈತ್ರಿ ಅಣ್ಣ?
ಹಾಂ, ರೈಟ್.
ಹಾಂ, ಊರುಗಳು ಹಲ್ಲ ಹಚ್ಚವ್ರಿ?
ನಾಲ್ಕಲ್ಲಿ ನಾಲ್ಕಲ್ಲಿ ಇದಾವ್ರಿ.
ಎರಡೂ ರೀ.
ಎರಡು.
ಹಾಂ ಹಾಂ, ಕೂಡ್ಯಾಡೆ ರೀ.
ಹಾಂ ಹಾಂ, ಎಲ್ಲ ಎರಡು
ಈಗ ನಿಮ್ಮ ಕಡೆ ಐತ್ರಲ್ಲ, ಅದು ಎಡಕ್ಕೆ ಐತ್ರ ಬಲಕ್ಕೆ ಐತ?
ಎರಡು ಕಡೆ ಹೋಗ್ತಾವ್ರಿ. ಎರಡು ಹೋಗಲ್ಲ, ಎರಡು ಹೋಗಲ್ಲ.
ಎರಡು ಎರಡು ಕಡೆ ರೀ. ಸಮಾಧಾನ ಅದಾವ ರೀ.
ಒಟ್ಟ ಇರೋದ್ರಲ್ಲಿ ಏನೂ ಅಲ್ರಿ.
ಹಾಂ ಹಾಂ, ಸಣ್ಣ ಮಕ್ಕಳು ಹಿಡಿಬೋದು ರೀ.
ಹಾಂ, ಯಾವ್ದು ಬೇಕಾ ಹಿಡಿಬೋದು.
ಎತ್ತರಕ್ಕೆ ಎಷ್ಟು ಅದಾವ ರೀ ಇವ?
ಅವನೇನು ಮಾಫ್ ಮಾಡಿಲ್ರಿ ನಾವು.
ಮಾಡಿಲ್ಲ ರೀ.
ಹಾಂ
ಅಂದಾಜು ಒಂದು ಐದು ಐದುವರೆಗೆ ಏನು ರೀ
ಹಾಂ,
ಇರ್ಬೋದು ರೀ ಅಷ್ಟು. ಕಿಮ್ಮತ್ತು ಏನು ಹೇಳಿರಿ ಸೌಕರ?
ಅವು
ಒಂದು ಲಕ್ಷ ಅರವತ್ತು ಸಾವಿರ ರೀ ಜೋಡಿಗೆ ರೀ. ಕೊಡೋದ್ರಿ ವ್ಯವಹಾರಕ್ಕೆ ನಿಂತ ಮೇಲೆ ಅಟ್ಟೆ ಹೆಚ್ಚ ಕಡಿಮೆ ರೀ. ಹಾಂ ಹಾಂ, ತಮ್ದಷ್ಟು ನಂಬರ್ ಹೇಳ್ರಲ್ಲ.
Number Shivanand.
Seven two five nine four double zero one five seven. Okay, ಬರ್ರಿ ಸೌಕರ, thank you ರೀ. ಸೌಕರ ನಮಸ್ಕಾರ ರೀ. ಹಿಂದೆ ಎತ್ತು ಬರೋದೈತ್ರಿ ಸೌಕರ. ನಮಸ್ಕಾರ ರೀ. ಯಾವ್ರಿ?
Shendur
ಎಲ್ಲಿ ಬಂತ್ರಿ ಅದು?
Shendur Shendur Nippani Shendur.
Nippani taluk ರೀ. ಹಾಂ ಹಾಂ, ನಿಪ್ಪಾಣಿ ತಾಲೂಕೇನು ರೀ. ಇವು ಬಾಯಾಗ ಹೆಂಗದಾವ್ರಿ ಎತ್ತುಗಳ? ದಾಂತ್ ಮೇ ಕೈಸಾ ಜಿ?
ಹಾಂ
ದಾಂತಲ್ಲ ದಾಂತಲ್ಲ ಸಾದಾತಿ ಚೇ ಚೇದಾತಿ
सात आहे.
ಹಾಂ ಚೇ
ಛೇ ಚೇದಾತಿ. ಅಚ್ಚಾ, हाँ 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 जी,
चॅनल चॅनल कुठलं तुमचं?
ये Goda Patil नाम का है जी, Goda Patil नाम का है। कीमत क्या सांगते जी?
किंमत त्याचं एक लाख आहे.
एक लाख। देने का जी?
दोन्ही त्याचं कमी जास्त पाच दहा हजार कमी.
पाँच हजार कमी देते। अच्छा ना। हाँ हाँ, आपका नंबर जी?
सत्त्याण्णव
हाँ, ಇಲ್ಲಿ ಬರ್ರಿ, वो उस तरफ जाइए।
नाईन nine seven
Nine seven
eight zero
eight zero
थांबा थांबा जरा.
nine seven eight zero
हां, मी सांगतो.
सत्त्याण्णव एकतीस
सत्तानवे इकतीस बेचाळीस ऐंशी बत्तीस।
बेचाळीस ऐंशी बत्तीस.
अच्छा, thank you. English में थोड़ा दिक्कत आते ना आपको? हाँ हाँ, अच्छा अच्छा अच्छा, नमस्कार, thank you ji.
आणि बघा.
छोटे नमस्ते.
नमस्ते.
कन्नड आते?
नाही नाही.
नहीं नहीं. कुठला गाव जी?
बीड.
कुठला गाव?
बीड.
कहाँ आते हो?
काय शंकेश्वर.
अच्छा, ये एक ही है?
हां.
हाँ हाँ. दांत में दांताला कैसा है जी?
सहा दात.
सात. रेट क्या सांगते जी?
ऐंशी.
ऐंशी हज़ार. अच्छा, देने का?
देणे का सत्तर.
देने का जी?
हां.
आ, व्यवहार कड़ा होने के बाद ज़्यादा या कम देते करके देते.
बरं.
अच्छा, आपका नंबर, मोबाइल नंबर?
सत्तर शहाण्णव नव्याण्णव.
हाँ.
पंचेचाळीस तेहतीस नव्याण्णव.
थोड़ा स्लो बोलिए.
शहाण्णव नव्याण्णव.
हाँ.
पंचेचाळीस तेहतीस
हाँ.
नव्याण्णव.
Okay, thank you. ಸೌಕರ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ ಸೌಕರ?
ಶೆಂಡೂರ್.
ಸಿಂಧೂರ್ ರೀ?
ಹಾಂ, ಶೆಂಡೂರ್.
ಶೆಂಡೂರ್, ನಿಪ್ಪಾಣಿ ತಾಲೂಕೇನು ರೀ?
ಹಾಂ, ನಿಪ್ಪಾಣಿ ತಾಲೂಕು.
ಇದು ಒಂಟಿ ಐತ್ರಿ ಸೌಕರ?
ಹಾಂ, ಒಂದು.
ಹಾಂ ಹಾಂ. ದಾಂತೊಳಗೆ ಹೆಂಗೈತ್ರಿ?
ಹಾಂ, ಆರ್ ಎಲ್ ಆರ್ ಎಲ್ ಹಾಂ
ದಾಂತಲ್ಲ ಆರಲ್ಲಿ ರೀ. ಹಾಂ ಹಾಂ. ಎತ್ತರಕ್ಕೆ ಎಷ್ಟು ಐತ್ರಿ? ಹೈಟ್ ಮೇ ಕ್ಯಾ ಐಜಿ?
ಹೈಟ್
ಆರೂವರೆಗೆ ಏನೈತ್ರಿ? ಹಾಂ ಹಾಂ ಹಾಂ. ಸಮಾಧಾನ ಐತ್ರಿ?
ಹಾಂ, ಸಮಾಧಾನ.
ಸಮಾಧಾನ. ಸ್ವಲ್ಪ ಮುಂದೆ ತಗೋರ್ಲ. ಎಡಕ್ಕೈತ್ರ ಬಲಕ್ಕೈತೆ ಅದ?
ಎರಡು ಕಡೆ.
ಎರಡು ಕಡೆ. ಇವೆರಡು ಜೋಡಿ ಅದಾವೇನು ರೀ? ಒಂದೈತೇನು ರೀ?
ಹಾಂ.
ಹಾಂ ಹಾಂ. ಮುಂದೆ ತೋರಿ ಸೌಕರ ಇನ್ನಟ್.
ಹಾಂ,
ಕಿಮ್ಮತ್ತು ಏನು ಹೇಳಿರಿ ಸೌಕರ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ.
ಹೊಳಸ್ರಿ. ಕೊಡೋದ್ರಿ?
ಕುಡಿದ್ರಿ
ಒಂದು ಲಕ್ಷದ ಎಡಬಲ ಕೊಡ್ತೀರಿ.
ಹಾಂ.
ಒಳಗೇನು ವಿಚಾರ ಐತ್ರ?
ಹಾಂ.
ಒಳಗೆ ವಿಚಾರ ಐತ್ರ? ಒಂದು ಲಕ್ಷದ ಒಳಗ್ರಿ ಅಣ್ಣ ಐತ್ರಿ ಒಟ್ಟ ಹೆಚ್ಚು.
ಹಾಂ. ಹಾಂ.
ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ,
ನಂಬರ್
ಮೊಬೈಲ್ ನಂಬರ್ ಜಿ.
ಶಹಾತ್ತರ एकोणीस वीस पंच्याऐंशी एकाहत्तर एकाहत्तर
ಶತ್ತರ್ एकोणीस बीस पंच्याऐंशी इकहत्तर. इंग्लिश में थोड़ा बोलिए, इंग्लिश में बोलिए sir.
Seven six
Seven six one nine two zero eight five
one nine two zero eight five seven one.
seven one. वो भी आपका है ना?
हाँ, वो भी आपका.
उधर आओ जी.
हाँ.
ಇದು ಹೆಂಗೈತ್ರಿ ಅಣ್ಣ ಬ್ಯಾಗ? ಇದ್ರಿ ಬಾಯ್ ಮಾಡೈತ್ರಿ ಇದು? ಹಾಂ ಹಾಂ.
ಇಲ್ಲಿ ಬರ್ರಿ ಸಾವ್ಕಾರ.
ಹಾಂ.
ಬ್ಯಾಗ್ ಹೆಂಗೈತ್ರಿ ಅದು?
ಬಾಯಾಗ ಬಾಯ್ ಮಾಡಿದ್ವಿ.
ಬಾಯ್ ಮಾಡೈತ್ರಿ? ಹಾಂ ಹಾಂ ಎಡಕ್ಕೈತ್ರ ಬಲಕ್ಕೈತೆ?
ಹಾಂ. ಎರಡು ಬಗಲಿ.
ಎರಡು ಕಡೆ ರೀ.
ಹಾಂ.
ಸಮಾಧಾನ ಐತ್ರಲ್ಲ?
ಹಾಂ, ಸಮಾಧಾನ.
ಇದಕ್ಕೆ ಮತ್ತೇನು ಹೇಳಿರಿ ಸಾವ್ಕಾರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಕುಡಿದು ಅರವತ್ತು.
ಅರವತ್ತು ಬಂದ್ರೆ ಕೊಡ್ತೀರಿ.
ಹಾಂ.
ಒಳ್ಳೇದ್ರಿ. ಮುಂದಡೆ ತೋರಲ್ಲ ಸಾವ್ಕಾರ. ವ್ಯಾಪಾರಸ್ಥರಲ್ಲ ಸಾವ್ಕಾರ?
ಹಾಂ, ಎಪ್ಪತ್ತು.
ಹಾಂ ಸ್ನೇಹಿತರೆ, ಇದಕ್ಕೆ ಇವರು ಎಪ್ಪತ್ತೈದು ಸಾವಿರ ಹೇಳಿ ಅರವತ್ತು ಸಾವಿರ ಬಂದ್ರೆ ವ್ಯಾಪಾರ ಮಾಡ್ಕೋತಾರಂತ.
ಇರಿ.
ಸಮಾಧಾನ ಐತಿ ಅತ್ತ. ನಂಬರು ಹೇಳ್ಯಾರ ಈಗಾಗಲೇ. ಯಾರಿಗಾದ್ರೆ ಪಸಂದ್ ಬಿದ್ದರೆ ತಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Thanks ರೀ ಸಾವ್ಕಾರ.
ಹಾಂ ಹಾಂ.
ಸ್ನೇಹಿತರೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೆ ತಾವು ಸಂಕೇಶ್ವರ ಪೇಟೆ ಚಿತ್ರಣವನ್ನು ಈ ವಿಡಿಯೋದ ಮುಖಾಂತರ ನೋಡಿದ್ರಿ. ತಮಗೆ ಈ ವಿಡಿಯೋ ಇಷ್ಟ ಆದರೆ ಇದನ್ನು ತಾವು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದರ ಜೊತೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿರಿ. ಯಾಕಂದ್ರೆ ನಾನು ಬೇರೆ ಬೇರೆ ಪೇಟೆಗಳ ಒಂದು ಎತ್ತುಗಳ ಒಂದು ವಿಡಿಯೋನ ಎತ್ತುಗಳ ವಿಡಿಯೋವನ್ನು ತಮಗೆ ನನ್ನ ಚಾನಲ್ದ ಮುಖಾಂತರ ತೋರಿಸ್ತಾ ಇರ್ತೀನಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.